Good evening friends. ಈಗ ನಾವು ಮತ್ತೊಮ್ಮೆ ನಾಮಪದಗಳಿಂದ ಕ್ರಿಯಾಪದಗಳ ರಚನೆಯನ್ನು ಕಲಿಯೋಣ. ಅದಕ್ಕೆ ನಾವು formation of verbs from nouns ಅಂತ ಹೇಳಬೇಕು, ಅಂತ ಬರಬೇಕು, ಅಂತ ತಿಳ್ಕೊಬೇಕು ಅಂತ ಹೇಳ್ತಾ ಇದ್ದೀನಿ. ಈ ಇವತ್ತಿನ ಮೊದಲನೇ ನೌನು ಶಾಕ್. ಶಾಕ್ ಅಂದರೆ ಅರ್ಥ ಆಘಾತ ಅಥವಾ ತಲ್ಲಣ ಅಂತ ಆಗುತ್ತೆ. ಆಘಾತ ಅಥವಾ ತಲ್ಲಣ, ಇವು ಎರಡು ನಾಮಪದಗಳು ಶಾಕಿಂದ ಬರ್ತವೆ. The verb of shock is shake. Shake ಅಂದರೆ ಅಲ್ಲಾಡಿಸು ಅಥವಾ ಕಂಪಿಸು ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. ಇವು ಎರಡು ಕ್ರಿಯಾಪದಗಳಾಗಿವೆ. ಅಂದರೆ ಅಲ್ಲಾಡಿಸು ಅಥವಾ ಕಂಪಿಸು ಅನ್ನುವ ಕ್ರಿಯಾಪದಗಳು ಶೇಕ್ ಅಂತಾಗ ಬರ್ತವೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ನೌನ್ ಇದೆ ಸ್ಲಾಟರ್. ಸ್ಲಾಟರ್ ಅಂದರೆ ಹತ್ಯೆ ಅಥವಾ ಕೊಲ್ಲುವಿಕೆ. ಹತ್ಯೆ ಅಥವಾ ಕೊಲ್ಲುವಿಕೆ ಎನ್ನುವ ನಾಮಪದಗಳು ಸ್ಲಾಟರಿಂದ ಬರ್ತವೆ. The verb of slaughter is slay. Slay ಅಂದರೆ ಕೊಲ್ಲು ಅಥವಾ ಹತ್ಯೆ ಮಾಡು. ಇಲ್ಲಿ ಕೊಲ್ಲು ಅಥವಾ ಹತ್ಯೆ ಮಾಡು ಎನ್ನುವ ಕ್ರಿಯಾಪದಗಳು ಸ್ಲೇಯಿಂದ ಬರ್ತವೆ. ಇಲ್ಲಿ ಸ್ಲಾಟ್ರ್ ಅಂದರೆ ಸ್ಲಾಟ್ರಲ್ಲಿ ಸ್ಪೆಲ್ಲಿಂಗಲ್ಲಿ ಜಿ ಇರುತ್ತೆ, ಜಿ ಬರೀಬೇಕು. ಆದರೆ ಉಚ್ಚಾರಣೆ ಮಾಡುವಾಗ ಜಿ ಸೈಲೆಂಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Next noun sale. Sale ಅಂದರೆ ಮಾರಾಟ. The verb of sale ಇದು ಸೆಲ್. ಸೆಲ್ ಅಂದರೆ ಮಾರಾಟ ಮಾಡು ಅನ್ನೋ ಕ್ರಿಯಾಪದ ಇದೆ. ನೆಕ್ಸ್ಟು ನೌನ್ ಇದೆ ಸ್ಟೆಲ್ತ್. ಸ್ಟೆಲ್ತ್ ಅಂದರೆ ಕನ್ನಡದಲ್ಲಿ ಕಳ್ಳತನ ಅಂತ ಅರ್ಥ ಬರುತ್ತೆ. ಕಳ್ಳತನ ಅನ್ನೋದು ನಾಮಪದವಾಗಿದೆ. The verb of stealth is steal. Steal ಅಂದರೆ ಕಳವು ಮಾಡುವಂತಾಗುತ್ತೆ. ಕಳವು ಮಾಡುವು ಎನ್ನುವುದು ಕ್ರಿಯಾಪದವಾಗಿದೆ. ಇಲ್ಲಿ ಮಾಡು ಅದರ ಸ್ಪೆಲ್ಲಿಂಗು ಮೊಬೈಲಲ್ಲಿ ಟೈಪ್ ಮಾಡುವಾಗ ತಪ್ಪಾಗಿದೆ. MAAD ಅಂತಿದೆ. ಅದು ಆ್ಯಕ್ಚುಲಿ ಕನ್ನಡದಲ್ಲಿ ಟೈಪ್ ಮಾಡುವಾಗ ತಪ್ಪಾಗಿದೆ, ಕ್ಷಮಿಸಿ. Next noun speech. Speech ಅಂದರೆ ಮಾತು ಅಥವಾ ಭಾಷಣ. ಇಲ್ಲಿ ಮಾತು ಅಥವಾ ಭಾಷಣ ಎನ್ನುವ ನಾಮಪದಗಳು ಸ್ಪೀಚ್ ಅಂತ ಬಂದಾಗ ಬರ್ತವೆ. The verb of speech is speak. Speak ಅಂದರೆ ಮಾತಾಡು. ನೆಕ್ಸ್ಟು ನೌನು ಇದು ಸಬ್ಸ್ಕ್ರಿಪ್ಷನ್. ಸಬ್ಸ್ಕ್ರಿಪ್ಷನ್ ಅಂದರೆ ಚಂದ ಹಣ. ಸಬ್ಸ್ಕ್ರಿಪ್ಷನ್ನು ಅಂದರೆ ಚಂದ ಹಣ. ನೀವು ಮನೆಯಲ್ಲಿ ಟಿವಿಗೆ ಡಿಶ್ಶು ಹಾಕ್ಕೊಂಡ್ರೆ ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಆದ್ದರಿಂದ ನೀವು ಬೇರೆ ಬೇರೆ ಚಾನಲ್ ನೋಡೋಕ್ಕಾಗುತ್ತೆ. ಇಲ್ಲಿ ಸಬ್ಸ್ಕ್ರೈಬ್ ಅಂದರೆ ಚಂದ ಹಣ. ಇಲ್ಲಿ ಕನ್ನಡದಲ್ಲಿ ಟೈಪ್ ಮಾಡುವ ತಪ್ಪಾಗಿದೆ, ಚಂದ ಹಣ ಅದು. The verb of subscription ಇದು ಸಬ್ಸ್ಕ್ರೈಬ್ ಅಂದರೆ ಚಂದ ಹಣ ಕೊಡುವಂತಾಗುತ್ತೆ. ಇಲ್ಲಿ ಚಂದ ಹಣ ಅನ್ನೋದು ಚಂದ ಹಣ ಕೊಡು ಅನ್ನೋ ಕ್ರಿಯಾಪದ ಇದೆ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಸಬ್ಸ್ಕ್ರೈಬ್ ಅನ್ನಬೇಕು. Next noun success. Success ಅಂದರೆ ಯಶಸ್ಸು. The verb of success is succeed ಅಂದರೆ ಯಶಸ್ಸು ಪಡೆಯುವುದು. ಇಲ್ಲಿ ಯಶಸ್ಸು ಪಡೆಯುವುದು ಕ್ರಿಯಾಪದವಾಗಿದೆ. Next noun is suffering. Suffering ಅಂದರೆ ದುಃಖ. ದುಃಖ ಎನ್ನುವುದು ನಾಮಪದವಾಗಿದೆ. Suffer. The verb of suffering is suffer. Suffer ಅಂದರೆ ದುಃಖ ಪಡು. ಇದು ಒಂದು ಕ್ರಿಯಾಪದವಾಗಿದೆ. ನೆಕ್ಸ್ಟು ನೌನ್ ಇದೆ ಸೂಪರ್ವಿಷನ್. ಸೂಪರ್ವಿಷನ್ ಅಂದರೆ ಮೇಲ್ವಿಚಾರಣೆ ಮಾಡುವುದು. ಮೇಲ್ವಿಚಾರಣೆ ಅನ್ನೋ ನಾಮಪದವಿದೆ. The verb of supervision is supervise ಅಂದರೆ ಮೇಲ್ವಿಚಾರಣೆ ಮಾಡುವಂಥ ಕ್ರಿಯಾಪದವಿದೆ. Next noun is suspicion. Suspicion ಅಂದರೆ ಅರ್ಥ ಸಂಶಯ ಅಥವಾ ಶಂಕೆ. ಇಲ್ಲಿ ಸಂಶಯ ಅಥವಾ ಶಂಕೆ ಎನ್ನುವ ನಾಮಪದಗಳು ಸಸ್ಪಿಷನ್ ಅಂತ ಬರ್ತಾಗ ಬರುತ್ತೆ. The verb of suspicion is suspect ಅಂದರೆ ಸಂಶಯ ಪಡು ಅಥವಾ ಶಂಕಿಸು ಅನ್ನುವ ಕ್ರಿಯಾಪದಗಳು ಬರ್ತವೆ. Next noun is strike. Strike ಅಂದರೆ ಹೋರಾಟ. ಇಲ್ಲಿ ನಾನು ಮೊಬೈಲಲ್ಲಿ ಟೈಪ್ ಮಾಡುವಾಗ ತಪ್ಪಾಗಿದೆ. STRIKE ಆಗಬೇಕಿತ್ತು, STRIFE ಇದೆ. ಸಾರಿ, ಕ್ಷಮಿಸಿ. STRIKE, strike ಅಂದರೆ ಹೋರಾಟ. ಹೋರಾಟ ಎನ್ನುವುದು ನಾಮಪದವಾಗಿದೆ. The verb of strike ಇದು ಸ್ಟ್ರೈವ್. ಸ್ಟ್ರೈವ್ ಅಂದರೆ ಹೋರಾಡು ಅಥವಾ ಹೆಣಗು ಅಂತ ಬರುತ್ತೆ. ಲಾಸ್ಟು ನೌನ್ ಇದು ಸ್ಟ್ರೋಕ್. ಸ್ಟ್ರೋಕ್ ಅಂದರೆ ಹೊಡೆತ. ಇಲ್ಲಿ ಹೊಡೆತ ಅನ್ನೋದು ನಾಮಪದವಾಗಿದೆ. The verb of stroke ಇದು ಸ್ಟ್ರೈಕ್. ಸ್ಟ್ರೈಕ್ ಅಂದರೆ ಹೊಡೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಹೊಸ ಹೊಸ ನಾಮಪದಗಳಿಂದ ಹೊಸ ಹೊಸ ಕ್ರಿಯಾಪದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ವರ್ಬ್ಸು ಫ್ರಮ್ ನೌನ್ಸು ಅಂತ ಹೇಳಬೇಕು. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನೀವು ಪೂರ್ತಿಯಾಗಿ ಗೊತ್ತಾಗುತ್ತೆ. ಹಾಗೆ ಮಾಡಿದರೆ ನೀವು ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ ಮತ್ತು ಲಾಸ್ಟ್ ಮಾಡಿ. Thank you very much.